ಇವತ್ತಿನಿಂದ ಮುಂದೆ ಜಾತಿ ಮಾಡಲಿಲ್ಲ ಧರ್ಮವನ್ನ ದೇಶವನ್ನ ಉಳಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಕ್ಕೆ ಬಂದಿದ್ದೇವೆ ನಾನು ಅದಕ್ಕೋಸ್ಕರ ಹೇಳಿದೆ ಸಾವಿರಾರು ಕಾರ್ಯಕ್ರಮಗಳೇ ಆಗಿದೆ ದೇಶದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಮಾಡಿ ಅವರೆಲ್ಲರೂ ಇವತ್ತು ಸ್ವರ್ಗದಲ್ಲಿದ್ದಾರೆ ಅವ್ರು ಯಾರೂ ಆತ್ಮಕ್ಕೆ ತೃಪ್ತಿ ಇಲ್ಲ ಅವ್ರಿಗೆ ಸಮಾಧಾನ ಇಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಸ್ವರ್ಗದಲ್ಲಿರೋರಿಗೆ ಹಿಂಗ ಜಾತಿಗೋಸ್ತ್ರ ಬಡದಾಡ್ತೀರಿ ನೀವು ಅನ್ನೋದಾದ್ರೆ ನಾವು ಯಾಕೆ ಬಲಿದಾನ ಮಾಡಬೇಕಾಗಿತ್ತು ಅಂತೇಳಿ ಬಹಳ ಚಿಂತೆಯಲ್ಲಿ ಅವರಿದ್ದಾರೆ ಇವತ್ತು ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ವೇದ್ಯ ಮಲ್ಲಿದೆ ಕಾರ್ಸಿದ್ದೇಶ್ವರ ಸ್ವಾಮಿಗಳು ಸಿದ್ದರಾಮಾನಂದಪುರಿ ಸ್ವಾಮಿಗಳು ಸೋಮೇಶ್ವರ ಸ್ವಾಮೀಜಿಗಳು ಅಮರ ಅಮರ ಅಮರೇಶ್ವರ ಸ್ವಾಮೀಜಿಗಳು ಕುಲ್ಯಂತಿ ಮಾಳಿಂಗರಾಯರು ಮಾಧುಲಿಂಗ ಮಹಾರಾಜರು ಚಂದ್ರಾಯ್ ಪೂಜಿ ಪೂಜಾರಿಯವರು ಮಕ್ಕಳಾಪುರ ಸ್ವಾಮೀಜಿಗಳು ಪ್ರಭು ಸ್ವಾಮೀಜಿಯವರು ಜಗದೀಶ್ ಆನಂದ ಸ್ವಾಮೀಜಿಯವರು ಈ ರೀತಿ ಸಾವಿರಾರು ಸ್ವಾಮಿಗಳು ಹೆಸರೇ ತಲುಪಿಸುತ್ತಿಲ್ಲ ನಾವು ಇವತ್ತು ಪ್ರತಿಜ್ಞೆ ಮಾಡೋಣ ಈ ದೇಶವನ್ನ ಈ ಧರ್ಮವನ್ನ ಜಾತಿ ಬಿಟ್ಟು ಪಕ್ಷ ಬಿಟ್ಟು ದೇಶವನ್ನ ಉಳಿಸ್ತೇವೆ ಧರ್ಮವನ್ನ ಉಳಿಸ್ತೇವೆ ಈ ಪ್ರತಿಜ್ಞೆ ಮಾಡಿದ್ದೇವೆ ಕೆಲವರು ಹೇಳ್ತಾರೆ ಆ ಜಾತಿ ಜಾತಿ ಮಾಡ್ತಾ ಇಲ್ಲರಿ ನಾವು ಯಾಕೆ ಮಾಡಬಾರ್ದು ಇದು ಉತ್ತರ ಅಲ್ಲ ಅವರು ಸಣ್ಣತನ ತೋರಿಸಿದಾಗ ನಾವು ದೊಡ್ಡತನ ತೋರಿಸಿದ್ರೆ ಆ ದೊಡ್ಡತನದಿಂದ ನಮಗೆ ಸ್ವರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಆಶೀರ್ವಾದ ಮಾಡ್ತಾರೆ ಸಾವಿರದ ಎಂಟು ಜನ ಸ್ವಾಮಿಗಳು ಕೂತಾರಲ್ಲ ಕೇವಲ ಸ್ವಾಮಿಗಳಲ್ಲ ಅವರು ನಮ್ಮೆಲ್ಲರೂ ಕೂಡ ದೇವರ ಸ್ವರೂಪ ದೇವರು ಅವರು ಆ ದೇವರ ಹತ್ರ ಕೂತ್ಕೊಂಡು ಬೇರೆ ಜಾತಿಯವರು ಜಾತಿ ಮಾಡ್ತಾರೆ ನಾವು ಕೂಡ ಜಾತಿ ಮಾಡಬೇಕು ಅಂತ ಹೊರಟ್ರೆ ಸಣ್ಣವ್ರು ನಾವು ನಾವು ಇಲ್ಲಿ ಬಂದಿಲ್ಲ ನಾವು ಬೇರೆಯವ್ರ ಅಕಸ್ಮಾತ್ ಯಾರು ಜಾತಿ ಮಾಡ್ತಾ ಇದ್ರೆ ನಾವು ಉದಾರವಾಗಿ ಹೋಗ್ತಾ ಇರೋದ್ರಿಂದ ನಮ್ಮಿಂದ ಅವರು ಕಲಿತಾರೆ ನಾವು ಕೂಡ ದೊಡ್ಡವರಾಗಬೇಕು ಈ ದಿಕ್ಕಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಹೋಗ್ವಿ ನಾವೆಲ್ಲರೂ ಕೂಡ ಧರ್ಮ ನಮ್ಮ ಧರ್ಮ ಧರ್ಮ ಅನ್ನೋದನ್ನ ಮರೆತಿರೋದ್ರಿಂದ ಏನಾಗುತ್ತೆ ನಮ್ಮೆಲ್ಲರೂ ಕೂಡ ಗೋವು ಗೋ ಮಾತೆ ಗೋವು ನೇರ ಕರಿತೀವಿ ಗೋವು ನೇರ ಕರಿತೀವಿ ಗೋಮಾತೆ ಗೋಮಾತೆ ಪರಿಸ್ಥಿತಿ ಏನು ಚಾಮರಾಜಪೇಟೆಯಲ್ಲಿ ಬೆಂಗಳೂರಿನಲ್ಲಿ ಆ ಗೋಗುಳದು ಮೂರು ಗೋಗಳನ್ನು ಕೆಚ್ಚಲನ್ನ ಕಟ್ ಮಾಡಿದ್ದಾರೆ ಕೆಚ್ಚಲನ್ನ ಕಟ್ ಮಾಡಿದ್ದಾರೆ ಗರ್ಭಿ ಆಗಿರಂತ ಗರ್ಭಿಣಿ ಆಗಿರುವಂತಹ ಹಸುದ ಫೋಟೋ ತೆಗೆದು ವಾಟ್ಸಪ್ ಅಲ್ಲಿ ಯಾರ್ಯಾರು ಇದ್ರ ಮಾಂಸ ಬೇಕು ಅಂತ ಆದ್ರೂ ಕೊಟ್ರೆ ನಿಮಗೆ ಮಾಂಸ ಕಳಿಸ್ತೀವಿ ಗೋವಿಂದ ಅಂತೇಳಿ ಗೋವಿಂದ ಕಳೆದು ಮಾಂಸ ಮಾರಾಟ ಮಾಡ್ತಿದ್ದಾರೆ ಕಣ್ಣೆದುರಿಗೇನೆ ಗೋವಿನ ಬಾಲ ಕಟ್ ಮಾಡ್ತಾರೆ ಗೋವಿಗೆ ಆಗ್ತಾರಂತ ನಮ್ ತಾಯಿಗೆ ಆಗ್ತಾರಂತ ಹಿಂಸೆ ನೋಡ್ಕೊಂಡು ದಿನ ತಿಂದ ಕೂತಿದ್ರೆ ಪೇಪರ್ ನಾವು ಧರ್ಮ ಉಳಿಸ್ತೀವಿ ಅಂತ ಹೇಳಿದ್ರು ನಾವು ಬದುಕಿದ್ರು ಸತ್ತಂಗೆ ಬದುಕಿದ್ರು ಸತ್ತಂಗೆ ಇನ್ ಮುಂದೆ ಈ ರೀತಿ ನಮ್ಮ ಗೋಮಾತೇನ ಯಾರು ಮುಟ್ಟಿದ್ರೆ ನಮ್ಮ ಗೋಮಾತನ ಯಾರು ಕಳೆದ್ರೆ ನಾವು ತೀರ್ಮಾನ ಮಾಡೋಣ ನಮ್ಮ ಗೋಮಾತೆಯನ್ನು ಯಾರು ಕಳೆದ್ರೆ ಅವ್ರ ಕೈಯಿಂದ ನಾವು ಕಡಿದೇವ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ಗೋವಿಗೆ ಕಡಿತಾರೆ ನಮ್ಮ ತಾಯಿಗೆ ಕಡಿತಾರೆ ಅಂತ ಆದಾಗ ಯಾಕೆ ನಾವು ಬದುಕಿರಬೇಕು ಇಷ್ಟು ಜನ ಸಾಧು ಸತ್ರರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು ಒಂದು ಕಾರ್ಯ ನಮ್ಮನ್ನು ಜಾಗೃತಿ ಮಾಡಕ್ಕೆ ಬಂದಿದ್ದಾರೆ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ ನಾವು ಇನ್ನು ಮುಂದೆ ಗೋ ರಕ್ಷಣೆ ಮಾಡಬೇಕು ಅತ್ಯಾಚಾರಗಳಾಗ್ತಾ ಇದೆ ನಮ್ಮ ಹೆಣ್ಣು ಮೇಲೆ ಅತ್ಯಾಚಾರ ನಿಲ್ಲಿಸಬೇಕು ಸಾಧು ಸಂತರ ಮೇಲೆ ಅವರು ಹೇಗಿದ್ದಾರೆ ನೋಡಿದೀರ ನೀವು ನಾನು ದೊಡ್ಡ ದೊಡ್ಡ ಮಠಗಳಿಗೆ ಸಾಕಷ್ಟು ಮಠಗಳಿಗೆ ಹೋಗಿದ್ದೆ ಅವೇ ಮಠಗಳು ಹಿಂದೂ ಸಮಾಜ ಪಟ್ಟ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಅಪೇಕ್ಷೆ ಇತ್ತು ನಮ್ಮ ಸರ್ಕಾರ ಇದ್ದಾಗ ನೂರ ಒಂಬತ್ತು ಕೋಟಿ ಸಧಾನ ಕೊಟ್ಟರು ಮುಖ್ಯಮಂತ್ರಿ ಆದಾಗ ನೂರ ಇಪ್ಪತ್ತೊಂದು ಕೋಟಿ ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ವಿ ಆದ್ರೆ ಪೂರ್ತಿರಲ್ಲ ಆ ಕಡೆ ಈ ಕಡೆ ಸಾಧು ಸಂತರು ಅವ್ರ ಮಠಗಳಿಗೆ ಬಹಳ ಮಠಗಳಿಗೆ ಹೋಗ್ಬಿಟ್ಟು ಬಂದೆ ನಾನು ಕಣ್ಣಲ್ಲಿ ನೀರು ಬರುತ್ತೆ ಆ ಮಠದಲ್ಲಿ ಯಾವ ಪರಿಸ್ಥಿತಿ ಇದೆ ಅಂದ್ರೆ ಗುಡಿಸಲಲ್ಲಿ ಗುಡಿಸಲಲ್ಲಿದ್ದರೂ ಕೂಡ ಚಿಂತೆ ಇಲ್ಲ ಅವ್ರಿಗೆ ನಮ್ಮ ಧರ್ಮ ಜಾಗೃತಿ ಆಗ್ಬೇಕು ಅಂತೇಳಿ ಮನೆ ಮಠ ಬಿಟ್ಟು ತ್ಯಾಗಿಗಳಾಗಿ ನಮ್ಮ ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾ ಇದಾರಲ್ಲ ಬರುವಂತ ದಿನ ಈ ಎಲ್ಲ ಸಾಧು ಸಂತರು ಯಾವುದೋ ಜಾತಿ ಗೊತ್ತಿಲ್ಲ ನಮಗೆ ಸಣ್ಣ ಸಣ್ಣ ಸಮಾಜ ಇರ್ಬೋದು ದೊಡ್ಡ ಸಮಾಜ ಇರ್ಬೋದು ಎಲ್ಲ ಸಾಧು ಸಂತರ ಮಠಗಳನ್ನ ಅಭಿವೃದ್ಧಿ ಮಾಡದ ಗುರಿ ಈ ಕ್ರಾಂತಿವೀರ ಪ್ರಿಯ ಗುರಿ ಇವತ್ತು ನಾವು ಸೇರ್ತಾ ಇದೀವಿ ಇನ್ನು ಮೊದಲನೇ ಬಾರಿ ಮುಂದೇನು ಬಹಳ ಜನ ಕೇಳ್ತಾ ಇದ್ದಾರೆ ತುಂಬಾ ಜನ ಕೇಳ್ತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು ರೈತರು ತುಂಬಾ ಜನ ರೈತರು ಬಂದಿದ್ರಿ ನಮ್ಮ ಜಮೀನ ಒಕ್ತಾಸ್ತಿ ಮಾಡಿಬಿಟ್ಟಿದ್ದಾರೆ ಪಹಳಿನಲ್ಲಿ ಒಕ್ತಾಸ್ತಿ ತಪ್ಪು ಮಾಡಿದ್ವಿ ನಾವು ಐನೂರು ಸಾವಿರ ವರ್ಷಗಳು ಅಪ್ಪ ಅಜ್ಜ ಮತ್ತಜ್ಜರ ಕಾಲದಿಂದಲೂ ಕೂಡ ನಮ್ಮ ವಂಶದಲ್ಲಿ ಇದ್ದಂತ ಆ ಜಮೀನು ಅಂತ ಮಾಡ್ಕೊಂಡಿರ್ಬೇಕಾದ್ರೆ ಎಷ್ಟು ಸೊಕ್ಕಿರ್ಬೇಕು ಇವ್ರಿಗೆ ಈ ಬ್ರಿಗೇಡ್ ನಾನು ನಿಮ್ಗೆ ಹೇಳ್ತೇನೆ ಸಾಧು ಸಂತರ ನೇತೃತ್ವದಲ್ಲಿ ಎಲ್ಲ ರೈತರ ಭೂಮಿ ವಾಪಸ್ ಅವರ ಹೆಸರಿಗೆ ಪಹಣಿ ಆಗಬೇಕು ಅಲ್ಲಿ ತನಕ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಇದು ಬಿಗೇಡಿದ ಉದ್ದೇಶ